ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪಿತೃಪಕ್ಷದ ಆಚರಣೆಯ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಯಾವುದೇ ಆಚರಣೆಯಾದರೂ ನಾವೆಷ್ಟೇ ವಿಚಾರಗಳನ್ನು ತಿಳ್ಕೊಂಡ್ರೂ ಕೂಡ ಇನ್ನೂ ತಿಳ್ಕೊಳ್ಳೋದು ಇದ್ದೇ ಇರುತ್ತೆ. ಹಾಗಾಗಿ ಇದೇ ಪಿತೃಪಕ್ಷದಲ್ಲಿ ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರಬಾರದು ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ 15 ದಿನಗಳು ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ಮನೆಗೆ ತಗೊಂಡು ಬರಬಾರದು. ಹಾಗೆ ಕೆಲವೊಂದಷ್ಟು ತಪ್ಪುಗಳು ಆಗದೆ ಇರೋ ಹಾಗೆ ನೋಡ್ಕೋಬೇಕು. ಕೆಲವೊಂದನ್ನು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು. ದೇವರ ಹತ್ತಿರ ಬೇಕಾದರೂ ತಪ್ಪು ಮಾಡಿ ನಾವು ಕ್ಷಮೆ ಕೇಳಬಹುದು, ಅದೇ ಪಿತೃಗಳು ಮಾತ್ರ ಯಾವುದೇ ಕಾರಣಕ್ಕೂ ನಮ್ಮನ್ನು ಕ್ಷಮಿಸೋದಿಲ್ಲ. ಪಿತೃಗಳು ಸಂತೃಪ್ತರಾಗಿ ಸಮಾಧಾನವಾಗಿ ಶಾಂತಿಯಿಂದ ಇದ್ದರೆ ಆ ವಂಶಸ್ಥರಿಗೆ ಏಳ್ಗೆ, ಅಭಿವೃದ್ಧಿ, ಯಶಸ್ಸು ಅನ್ನೋದು ಸಿಗುತ್ತೆ. ನಾವೇನು ಪಿತೃಪಕ್ಷವನ್ನು ಆಚರಣೆ ಮಾಡೋದಿಲ್ಲ, ಹಾಗಾಗಿ ಈ ನಿಯಮಗಳು ನಮಗೇನು ಅನ್ವಯಿಸೋದಿಲ್ಲ ಅಂತ ಮಾತ್ರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಪಿತೃಪಕ್ಷದಲ್ಲಿ ನೀವು ಈ ಆಚರಣೆಯನ್ನ ಮಾಡಲಿ ಬಿಡಲಿ, ಆದರೆ ಈ ನಿಯಮಗಳನ್ನ ಮಾತ್ರ ಪಾಲಿಸಲೇಬೇಕು. ಹೌದು, ಹಿರಿಯರಿಗೆ ಅವರವರ ನಿಯಮಗಳ ಪ್ರಕಾರ ಕೆಲವೊಂದು ಸಂದರ್ಭಗಳಲ್ಲಿ ನೀವು ಪೂಜೆಯನ್ನ ಮಾಡಿಕೊಂಡು ಬಂದಿರ್ತೀರ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ, ಗೌರಿ ಹಬ್ಬ, ದೀಪಾವಳಿ, ನವರಾತ್ರಿ ಈ ರೀತಿ ಅವರವರದೇ ಆದಂಥ ಈ ಸಂಸ್ಕೃತಿ ಸಂಪ್ರದಾಯಗಳ ಪ್ರಕಾರ ಹಿರಿಯರಿಗೆ ನೀವು ಪೂಜೆಯನ್ನ ಮಾಡಿಕೊಂಡು ಬಂದಿರ್ತೀರ. ಆದರೆ ತುಂಬ ಜನ ಪಿತೃಪಕ್ಷದಲ್ಲೂ ಕೂಡ, ಅದರಲ್ಲೂ ಮಹಾಲಯ ಅಮಾವಾಸ್ಯೆಯ ದಿನ ಹಿರಿಯರ ಪೂಜೆಗಳನ್ನು ಮಾಡ್ಕೊಂಡು ಬಂದಿದ್ದೀರ. ಹಾಗಾಗಿ ಈ 15 ದಿನಗಳ ಕಾಲ ಪ್ರತಿಯೊಬ್ಬರು ಈ ನಿಯಮಗಳನ್ನು ಪಾಲನೆ ಮಾಡಲೇಬೇಕು. ಈ 15 ದಿನಗಳ ಕಾಲ ಕೆಲವೊಂದು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಮನೆಗೆ ತೆಗೆದುಕೊಂಡು ಬರಬೇಡಿ. ಮತ್ತು ಈ 15 ದಿನಗಳಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ನೀವು ನಿಮ್ಮ ಮನೆಗಳಲ್ಲಿ ಅಥವಾ ಎಲ್ಲಿಯಾದರೂ ಮಾಡಲೇಬಾರದು. ಒಳ್ಳೆ ಒಳ್ಳೆಯ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರಬಾರದು. ಇದು ಮುಗಿದ ನಂತರ ಬೇಕಾದರೆ ನೀವು ತರಬಹುದು. ಅದರಲ್ಲಿ ಯಾವ ಯಾವ ವಸ್ತುಗಳನ್ನು ಮನೆಗೆ ತರಬಾರ್ದು ಅನ್ನೋದನ್ನು ಕೂಡ ತಿಳಿಸ್ತೀನಿ ಬನ್ನಿ. ಈ ಪಿತೃಪಕ್ಷ ಹಬ್ಬ ಮುಗಿತಿದ್ದ ಹಾಗೆ ನವರಾತ್ರಿ ಪ್ರಾರಂಭವಾಗುತ್ತೆ. ಹಾಗಾಗಿ ನವರಾತ್ರಿ ಹಬ್ಬಕ್ಕೆ ಆಚರಣೆಗೆ ಅಂತ ಹೇಳಿ ಪೂಜಾ ಸಾಮಗ್ರಿಗಳನ್ನು ಯಾವುದೇ ಕಾರಣಕ್ಕೂ ಪಿತೃಪಕ್ಷದಲ್ಲಿ ಖರೀದಿ ಮಾಡಬೇಡಿ. ಮನೆ ಬೇಕಾದರೆ ನೀವು ಕ್ಲೀನ್ ಮಾಡ್ಕೋಬಹುದು. ಅಂದರೆ ನವರಾತ್ರಿ ಹಬ್ಬಕ್ಕೆ ಅಂತ ಹೇಳಿ ನೀವು ಮನೆಯನ್ನು ಕ್ಲೀನ್ ಮಾಡ್ಕೋಬಹುದು ಈ ಪಿತೃಪಕ್ಷದಲ್ಲಿ. ಅಂದರೆ ಅಮಾವಾಸ್ಯೆಗೂ ಮೊದಲೇ ಬೇಕಾದರೆ ನೀವು ಮನೆಯನ್ನು ಕ್ಲೀನ್ ಮಾಡಿ ಇಟ್ಕೋಬಹುದು. ಆದರೆ ಯಾವುದೇ ರೀತಿ ಪೂಜಾ ಸಾಮಗ್ರಿಗಳನ್ನು ಮಾತ್ರ ಈ ಸಮಯದಲ್ಲಿ ತಗೊಂಡು ಬರಲಿಕ್ಕೆ ಹೋಗಬೇಡಿ. ಹೊಸ ಬಟ್ಟೆಗಳು ಕೂಡ ಅಷ್ಟೇನೆ, ಬ್ಲೌಸ್ ಪೀಸ್ಗಳಾಗಿರಲಿ, ಸೀರೆಗಳಾಗಿರಲಿ, ಮಕ್ಳಿಗೆ ಅಂತಲೇ ಬಟ್ಟೆಗಳಾಗಿರಲಿ ಯಾವುದನ್ನು ಕೂಡ ತರಬಾರ್ದು. ಇನ್ನು ಪೂಜೆಗೆ ಬೇಕಾದಂಥ ದೀಪಗಳಾಗಿರಲಿ, ದೇವರ ಫೋಟೋಗಳಾಗಿರಲಿ ಅದನ್ನು ಕೂಡ ತಗೊಂಡು ಬರೋ ಹಾಗಿಲ್ಲ. ಯಾವುದನ್ನು ತರಬಾರ್ದು. ಹೊಸ ಪೊರ್ಕೆಗಳು, ಹೊಸ ಚಪ್ಪಲಿ, ಹಾಗೆ ತುಂಬ ಜನರಿಗೆ ವಿಜಯದಶಮಿಗೆ ಗಾಡಿಗಳನ್ನು, ಹೊಸ ಗಾಡಿಗಳನ್ನು ತಗೋಬೇಕು, ಅವತ್ತಿನ ದಿನ ಪೂಜೆ ಮಾಡಬೇಕು ಅಂತ ಆಸೆ ಇರುತ್ತೆ. ಹಾಗಾಗಿ ನೀವು ಗಾಡಿಗಳನ್ನ ಬುಕ್ ಮಾಡಬೇಕು ಅಂದರೂ ಕೂಡ ಪಿತೃಪಕ್ಷಕ್ಕೂ ಮೊದಲೇ ಬುಕ್ ಮಾಡಬೇಕಿತ್ತು. ಯಾವುದೇ ಕಾರಣಕ್ಕೂ ಈ ಪಿತೃಪಕ್ಷದಲ್ಲಿ ಬುಕ್ಕನ್ನು ಮಾಡಬೇಡಿ. ಹಾಗೆ ಮನೆಗೆ ಬೇಕಾಗಿರುವಂತಹ ಯಾವುದೇ ಎಲೆಕ್ಟ್ರಿಕ್ ಐಟಮ್ಗಳನ್ನು ಕೂಡ ಹೊಸದಾಗಿ ತಗೊಂಡು ಬರಬಾರ್ದು. ತುಳಸಿ ಗಿಡ, ಹೂವಿನ ಗಿಡ ಅದನ್ನು ಕೂಡ ತರಬೇಡಿ.
ಮನೆಗೆ ರೇಷನ್ ಕೂಡ ತರಬಾರ್ದ ಅಂತ ನೀವು ಕೇಳಬಹುದು. ಪಿತೃಪಕ್ಷಕ್ಕೂ ಮೊದಲೇ ತಗೊಂಡು ಬಂದಿದ್ರೆ ತುಂಬಾನೇ ಒಳ್ಳೆಯದು. ಯಾಕಂದರೆ ಉಪ್ಪು, ಎಣ್ಣೆ, ಹುಣಸೆ ಹಣ್ಣು, ಮೆಣಸಿನಕಾಯಿ ಇಂಥದನ್ನು ಕೂಡ ತರಬಾರ್ದು. ಆದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ದುಡ್ಡಿದ್ದಾಗ ತಗೋಬೇಕಾಗುತ್ತೆ. ಇನ್ನು ಕೆಲವರ ಮನೆಯಲ್ಲಿ ಪಿತೃಪಕ್ಷ ಆಚರಣೆಯನ್ನು ಮಾಡುವಂಥವ್ರು ಮನೆಯೆಲ್ಲ ಕ್ಲೀನ್ ಆದಮೇಲೆ ಪೂಜೆಗೆ ಬೇಕಾಗಿರುವಂಥ, ಅಡುಗೆಗೆ ಬೇಕಾಗಿರುವಂತಹ ಪದಾರ್ಥಗಳನ್ನು ತಗೊಳ್ತಾರೆ. ಹಾಗಾಗಿ ಮಂಗಳವಾರ, ಶನಿವಾರ 2 ದಿವಸ ಬಿಟ್ಟು ಬೇರೆ ದಿನ ನೀವು ಬೇಕಿದ್ರೆ ತಗೊಂಡು ಬಂದು ಇಟ್ಕೋಬಹುದು. ಮನೆಗೆ ಬೇಕಾದಂಥ ರೇಷನ್ ಪ್ರಾವಿಷನ್ ಏನು ಬೇಕಾಗುತ್ತೆ ಅದನ್ನು ಮಂಗಳವಾರ ಮತ್ತು ಶನಿವಾರ ಬಿಟ್ಟು ಬೇರೆ ದಿನ ತಂದಿಟ್ಕೊಳ್ಳಿ. ಮನೆಗೆ ಬೇಕಾಗಿರುವಂಥ ಮ್ಯಾಟ್ಗಳಾಗಲಿ, ಕರ್ಟನ್ಗಳಾಗಲಿ, ಬ್ಲ್ಯಾಂಕೆಟ್ಗಳಾಗಲಿ ಯಾವುದನ್ನು ಕೂಡ ಒಂದು ಹೊಸ ಪದಾರ್ಥ ಅಂತ ಯಾವುದನ್ನು ಈ ಪಿತೃಪಕ್ಷದಲ್ಲಿ ತರೋದಕ್ಕೆ ಹೋಗಬೇಡಿ. ನೀವು ಏನೇ ತಗೊಳ್ಳೋದಿದ್ರೂ ಕೂಡ ಮಹಾಲಯ ಅಮಾವಾಸ್ಯೆ ಆದ ನಂತರ ತೆಗೆದುಕೊಂಡು ಬನ್ನಿ. ಈ ಒಂದು ಪಕ್ಷ ಮಾಸದಲ್ಲಿ ಪಿತೃಗಳ ಪೂಜೆ ಮಾಡುವಂಥವ್ರು ಹೊಸ ಬಟ್ಟೆಗಳನ್ನು ಹಾಕಿಕೊಳ್ಳೋ ಹಾಗಿಲ್ಲ. ಎಷ್ಟೋ ಜನ ಗೊತ್ತಿಲ್ಲದೆ ಹಬ್ಬದ ರೀತಿಯಲ್ಲಿ ಅದನ್ನ ಆಚರಣೆ ಮಾಡ್ತಿರ್ತೀರ. ಮಕ್ಕಳಿಗೆಲ್ಲ ಹೊಸ ಬಟ್ಟೆ ತರೋದು, ಮನೆಗೂ ಕೂಡ ಅಷ್ಟೇನೆ ಹಬ್ಬದ ವಾತಾವರಣ ಇರುತ್ತೆ, ಸಂಭ್ರಮದಿಂದ ಆಚರಣೆ ಮಾಡಿ, ತಪ್ಪೇನೂ ಇಲ್ಲ. ಆದರೆ ಪಿತೃಗಳ ಪೂಜೆಯಲ್ಲಿ ಹೊಸ ಬಟ್ಟೆಯನ್ನು ಹಾಕೋಬಾರ್ದು, ಆ ಮಕ್ಳಿಗೂ ಕೂಡ ಹಾಕಬೇಡಿ. ಅಥವಾ ನೀವು ಹೊಸ ಬಟ್ಟೆಯನ್ನು ತಂದಿದ್ರು ಕೂಡ ಅದನ್ನೊಂದ್ಸಲಿ ನೀರ್ಗೆ ಹಾಕಿ ಒಣಗಾಕಿ ಆಮೇಲೆ ನೀವು ಮೈ ಮೇಲೆ ಹಾಕೋಬೇಕು. ಕೆಲವರು ಪೂಜೆಗಳಿಗೆ ಹೊಸ ಬಟ್ಟೆಯನ್ನು ಇಡುವ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಅವರು ಪಿತೃಗಳು ಬಳಸ್ತಾ ಇದ್ದಂಥ ಬಟ್ಟೆಗಳನ್ನೇ ಹಾಗೆ ಇಟ್ಟಿರ್ತಾರೆ, ಅದನ್ನೇ ಒಗೆದು ಮಡಿ ಮಾಡಿ ಪೂಜೆಗೆ ಇಟ್ಟಿರ್ತಾರೆ. ನಿಮ್ಮ ಕಡೆ ಸಂಪ್ರದಾಯ ಯಾವ ರೀತಿ ಇದೆಯೋ ಅದೇ ರೀತಿಯೇ ನೀವು ಮಾಡಬಹುದು. ಇನ್ನೂ ಕೆಲವು ಕಡೆ ಹೊಸ ಬಟ್ಟೆಗಳನ್ನು ಪೂಜೆಗಿಟ್ಟು ಪೂಜೆ ಎಲ್ಲ ಆದಮೇಲೆ ಮನೆಯವರೇ ಉಪಯೋಗಿಸ್ತಾ ಇರ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಯಾವ ರೀತಿ ಇದೆಯೋ ಅದೇ ರೀತಿ ನೀವು ಆಚರಣೆಯನ್ನು ಮಾಡಬಹುದು. ಆದರೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡುವ ದಿನ ಪೂಜೆ ಮಾಡೋರು ಆ ಮನೆಯವರು ಹೊಸ ಬಟ್ಟೆಗಳನ್ನು ಧರಿಸಬಾರದು. ನೀವು ಯಾವ ದಿನ ಪಿತೃಗಳ ಪೂಜೆಯನ್ನು ಮಾಡ್ತಿರೋ ಮನೆಯಲ್ಲಿ ಆ ದಿನ ಹೊಸ್ತಲಿಗೆ ಅರ್ಶಿನ ಕುಂಕುಮವನ್ನು ಇಡಬಾರ್ದು, ರಂಗೋಲಿಯನ್ನು ಹಾಕಬಾರ್ದು, ಹೂವನ್ನು ಇಡಬಾರ್ದು. ಬಾಗಿಲಿಗೆ ತೋರಣ, ಹಳೇದಾಗಿ ನೀವೇನಾದರೂ ತೋರಣಗಳನ್ನು ಕಟ್ಟಿದ್ರೆ ಅದನ್ನು ಕೂಡ ನೀವು ತೆಗೆದು ಬಿಡಿ. ಯಾಕೆ ಅಂದರೆ ಇದೆಲ್ಲ ಪಿತೃಗಳು ಒಳಗಡೆ ಬರೋದಕ್ಕೆ ಅಡ್ಡವಾಗಿ ಇರುತ್ತಂತೆ, ಹಾಗಾಗಿ ಅದನ್ನೆಲ್ಲ ತೆಗೆದು ಬಿಡಬೇಕು. ನೀವೇನಾದರೂ ಆರ್ಟಿಫಿಷಿಯಲ್ ತೋರಣಗಳನ್ನು ಹಾಕಿದ್ದೀರಾ ಅಂದರೆ ಅದಿದ್ರೆ ಪರವಾಗಿಲ್ಲ. ಹೂವಿನ ತೋರಣಗಳು ಈಗಾಗಲೇ ಗೌರಿ ಗಣೇಶ ಹಬ್ಬದಲ್ಲಿ ಬಾಗಿಲಿಗೆ ತೋರಣವನ್ನು ಕಟ್ಟಿದ್ರೆ ಒಣಗೋಗಿದ್ರು ಪರವಾಗಿಲ್ಲ, ಯಾರು ಕೂಡ ಅದನ್ನು ತೆಗೆಯೋದಿಲ್ಲ. ಯಾಕಂದರೆ ಅದ್ರ ಒಣಗಿದ್ರು ಕೂಡ ಅದರಲ್ಲಿ ಒಂದು ಮಹತ್ವ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಪಿತೃ ಪೂಜೆ ಮಾಡೋ ದಿನ ಆ ಒಣಗಿರುವಂಥ ಮಾವಿನ ತೋರಣವನ್ನು ಕೂಡ ತೆಗೆದು ಬಿಡಿ. ನೀವು ಆರ್ಟಿಫಿಷಿಯಲ್ ತೋರಣಗಳನ್ನೇ ಏನಾದರೂ ಹಾಕಿದ್ದೀನಿ ಬಾಗಿಲಿಗೆ ಅಂದರೆ ಅದಿದ್ರೂ ಕೂಡ ಏನು ತೊಂದರೆ ಇಲ್ಲ. ಆದರೆ ಗೆಜ್ಜೆ ವಸ್ತ್ರ ಹಾಕೋದು, ಅರ್ಶಿನ ಕುಂಕುಮ ಇಡೋದು, ಹೂವು ಇಡೋದು, ರಂಗೋಲಿ ಹಾಕೋದು. ಇದೇ ಸೆಪ್ಟೆಂಬರ್ 18ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೂ ಪಕ್ಷಮಾಸ.
ಮಹಾಲಯ ಅಮಾವಾಸ್ಯೆ 2ನೇ ತಾರೀಕಿರುತ್ತೆ. ಅದು ಮುಗಿದ ನಂತರ 3ನೇ ತಾರೀಕು ನವರಾತ್ರಿ ಪ್ರಾರಂಭವಾಗುತ್ತೆ. ಈ 15 ದಿನಗಳು ಈ ಎಲ್ಲ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಯಾವುದೇ ಹೊಸ ವಸ್ತುಗಳನ್ನು ಮನೆಗೆ ತರಬಾರದು. ಈ ಮಾಹಿತಿ ಎಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಈ ಮಾಹಿತಿ ನಿಮಗೆ ಅನುಕೂಲವಾಗಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಸಿಗ್ತೀನಿ. Take care, bye bye friends.